ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನೋಡಿರ್ಬೋದು ನೀವು Gensol engineering company ninety one ಪರ್ಸೆಂಟ್ಗಿಂತನೂ ಹೆಚ್ಚು ಬಿದ್ದೈತಿ. ವೀಕ್ಷಕರೇ, ಮೊದಲೆಲ್ಲ ರಿಟೇಲ್ ಇನ್ವೆಸ್ಟರ್ಸ್ದ ಇದ ಫೇವ್ರೇಟ್ ಕಂಪ್ನಿ ಆಗಿತ್ತ. ಯಾಕಂತಂದ್ರೆ ಈ ಕಂಪ್ನಿದ ಪ್ರಮೋಟರ್ಸ್ ಎಲ್ಲಾರ್ಗು ಏನು ಹೇಳ್ತೀರಂತಂದ್ರೆ, ನಾವು ಸೋಲಾರ್ ಪ್ಲಾಂಟನ್ನು ನಿರ್ಮಾಣವನ್ನು ಮಾಡೋರಿದ್ದೇವೆ, ನಾವು ಇ ವಿ ಕಾರನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡೋರಿದ್ದೇವೆ, ಮತ್ತು ಗ್ರೀನ್ ಹೈಡ್ರೋಜನನ್ನು ನಾವು ಪ್ರೊಡ್ಯೂಸ್ ಮಾಡೋರಿದ್ದೇವೆ ಅಂತ ಎಲ್ಲಾರ್ಗೂ ಹೇಳ್ತೀರ. ಆದ ಕಾರಣ ವೀಕ್ಷಕರೇ, ಎಷ್ಟೋ ರಿಟೇಲ್ ಇನ್ವೆಸ್ಟರ್ ಈ ಕಂಪ್ನಿದ ಫ್ಯೂಚರ್ಗಳು ಭಾರಿ ಇದಾವಂತ ಹೂಡಿಕೆ ಮಾಡಿರ. ಬಟ್ ವೀಕ್ಷಕರೇ, ಈಗ ನೋಡಿರ್ಬೋದು ನೀವು ಈ ಕಂಪ್ನಿ ತೊಂಬತ್ತೊಂದು ಪರ್ಸೆಂಟ್ಗಿಂತನೂ ಹೆಚ್ಚು ಬಿದ್ದೈತಿ. ವೀಕ್ಷಕರೇ, ಈ ಕಂಪ್ನಿ ಅದಕ್ಕೆ ಬಿತ್ತಂತ ಫಸ್ಟ್ ನಾವು ತಿಳ್ಕೊಳ್ಳೋಣ, ಅದ್ರ ಹಿಂದೆ ಮೇನ್ ರೀಸನ್ ಏನಂತ ತಿಳ್ಕೊಳ್ಳೋಣ. ಆಮ್ಯಾಗ ನಾವು ಇಂಥ ಕಂಪ್ನಿಗಳಿಂದ ಹೆಂಗೆ ದೂರ ಇರ್ಬೋದ, ಅವು ಏನೇನು ಪಾಯಿಂಟ್ಗಳು ಇದಾವಂತ ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ಅನ್ನಾನ ವೀಕ್ಷಕರೇ, ಈ ವಿಡಿಯೋ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಅನ್ನಾನ ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಈ ಕಂಪ್ನಿ ಈ ಥರ ಬೀಳಾಕ್ ಮೇನ್ ರೀಸನ್ ಏನಂತಂದ್ರೆ ಪ್ರಮೋಟರ್ಸ್ ಈ ಕಂಪ್ನಿನಾಗ ಸ್ಕ್ಯಾಮ್ ಮಾಡ್ಯಾರ. ಏನು ಸ್ಕ್ಯಾಮ್ ಮಾಡ್ಯಾರ ತಿಳ್ಕೊರಿ ವೀಕ್ಷಕರೇ. ವೀಕ್ಷಕರೇ, ನೋಡ್ಬೋದು ನೀವು ಒಂಬತ್ತು ಸಾವಿರದ ಏಳ್ನೂರ ಎಂಬತ್ತು ಕೋಟಿ ಲೋನನ್ನು ತೊಗೊಂದಿರ. ಯಾರ ಕಡೆಯಿಂದ ಅಂತಂದ್ರೆ ಇರಿಡಾ ಮತ್ತು ಪಿ ಎಫ್ ಸಿ ಕಂಪ್ನಿಗಳಿಂದ ಲೋನ್ ತೊಗೊಂದಿರ ವೀಕ್ಷಕರೇ. ಎಷ್ಟ್ರಿ ಲೋನ? ಒಂಬತ್ತು ಸಾವಿರದ ಏಳ್ನೂರ ಎಂಬತ್ತು ಕೋಟಿ. ಅದು ಎದಕ್ಕೆ ಇಸ್ಕೊಂಡಿರಂತಂದ್ರೆ ಇವ್ರದ್ದು ಒಂದು ಕಂಪ್ನಿ ಐತ್ರಿ ವೀಕ್ಷಕರೇ, ಇ ವಿ ರೈಡ್ ಕಂಪ್ನಿ ಇತ್ತ. ಅದ್ರ ಹೆಸರು ಏನಂತಂದ್ರೆ ಬ್ಲೂ ಸ್ಮಾರ್ಟ್ ಅಂತ. ಅದಕ್ಕೆ ಯೂಸ್ ಆಗ್ಬೇಕಾಯ್ತ. ಬಟ್ ವೀಕ್ಷಕರೇ, ಪ್ರಮೋಟರ್ಸ್ ಅದಕ್ಕೇನು ಹೆಚ್ಚು ಯೂಸ ಮಾಡಿಲ್ಲ. ಅವೆಲ್ಲ ರೊಕ್ಕನ ಏನು ಮಾಡಿರಂತಂದ್ರೆ ಲಕ್ಸರಿ ಐಟಮ್ಗಳನ್ನು ಬಾಯ್ ಮಾಡಕ್ಕೆ ದಿಲ್ಲಿನ ವೀಕ್ಷಕರೇ ಡಿ ಎಲ್ ಎಫ್ದ ಲಕ್ಸರಿ ಅಪಾರ್ಟ್ಮೆಂಟ್ಗಳನ್ನು ಬಾಯ್ ಮಾಡಿರ. ಮತ್ತು ಹಲವಾರು ವೀಕ್ಷಕರೇ ಲಕ್ಸರಿ ಐಟಮ್ಗಳು ಬಾಯ್ ಮಾಡಿ ಇವೆಲ್ಲ ಇನ್ವೆಸ್ಟರ್ಸದ ರೊಕ್ಕ ಆಗಲಿ ಇದಾಗಲಿ ಇದೇನು ಲೋನ್ ತೊಗೊಂಡಿರ ಅವು ರೊಕ್ಕ ಎಲ್ಲ ಮುನಿಸ್ಬಿಟ್ರು ವೀಕ್ಷಕರೇ. ಇದು ಒಂದು ಹೊರಗೆ ಬಂದಿದ್ರಿಂದ ವೀಕ್ಷಕರೇ ನ್ಯೂಸ ಈ ಥರ ಸ್ಟಾಕ ಬಿತ್ತಂತ ನಾವು ಅನ್ಬೋದ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, Gensol ಕಂಪ್ನಿದ ಒಬ್ರ ಇ ವಿ ಸಪ್ಲೈಯರ್ ಕಂಪ್ನಿ ಐತಿ, ಅವ್ರುಗಳೇನು ವೀಕ್ಷಕರೇ ರೌಂಡ್ ಟ್ರ್ಯಾಪಿಂಗ್ನು ಮಾಡ್ಯಾರ. ರೌಂಡ್ ಟ್ರ್ಯಾಪಿಂಗ್ ಅಂದ್ರೆ ಏನಂತ ತಿಳ್ಕೊರಿ. ನೋಡ್ರಿ ವೀಕ್ಷಕರೇ, ಒಂದ್ ಎರಡು ಕಂಪ್ನಿಗಳು ಇರ್ತಾವ, ಎರಡು ಕಂಪ್ನಿನಾಗ ಏನೂ ಡೀಲ್ ಆಗಿರಂಗಿಲ್ಲ, ಬಟ್ ಡೀಲ್ ಆಗೈತೆ ಅಂತ ತೋರಿಸಿ ಟ್ರಾನ್ಸಾಕ್ಷನ್ ಮಾಡ್ದಂಗೆ ಮಾಡ್ತಾರೆ ವೀಕ್ಷಕರೇ. ಸುಳ್ಳ ಅದೇನು ಆಗಿರಂಗಿಲ್ಲ, ಬಿಟ್ಟಿರಂಗಿಲ್ಲ, ಅದ್ರಲ್ಲೇನು ವೀಕ್ಷಕರೇ ರೊಕ್ಕನ ಹೊಡ್ಕೋತಾರೆ ಕಂಪ್ನಿಗಳ. ಇದನ್ನು ಮಾಡ್ಯಾರ ವೀಕ್ಷಕರೇ. ಇದ್ರಾಗ ಮೇನ್ ಏನಂತಂದ್ರೆ ಪ್ರಮೋಟರ್ಸ್ ವೀಕ್ಷಕರೇ ಸ್ಕ್ಯಾಮ್ ಮಾಡ್ಯಾರ ಇನ್ವೆಸ್ಟರ್ಸ್ಗಳೇ. ಆದ ಕಾರಣ ಈ ಕಂಪ್ನಿ ಅತ್ರದ ಹಾಯ್ದಿಂದ ತೊಂಬತ್ತೊಂದು ಪರ್ಸೆಂಟೇಜ ಬಿದ್ದೈತಂತ ನಾವು ಅನ್ಬೋದ. ಇದ ಒಂದು ಕಾರಣದಿಂದ ಈ ಸ್ಟಾಕ್ ಈ ಥರ ಬಿದ್ದೈತೆ ವೀಕ್ಷಕರೇ. ಅನಾನ ಭಾಳ ಇನ್ವೆಸ್ಟರ್ ಇದ್ರಾಗ ಸಿಕ್ಕೊಂಡಾರ. ಈಗ ಬರೀ ವೀಕ್ಷಕರೇ, ಎಲ್ಲ ಆಗಿದ್ರೆ ಆತ, ಮುಂದೆ ಇಂಥ ಕಂಪ್ನಿಗಳನ್ನ ನಾವು ಹೆಂಗೆ ಕಂಡು ಹಿಡಿಬೋದು ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದು ಭಾಳ ಇಂಪಾರ್ಟೆಂಟ್ ಆಗ್ತೈತ್ರಿ, ಇದು ಕ್ಲಿಯರ್ ತಿಳ್ಕೊರಿ ಅಥವಾ ಒಂದು ಬುಕ್ನ್ಯಾಗು ಬರ್ಕೊರಿ ವೀಕ್ಷಕರೇ. ಒಂದನೇ ಪಾಯಿಂಟ್, ಈ ಪಾಯಿಂಟ್ ಇದ್ರೆ ವೀಕ್ಷಕರೇ ನೀವು ಯಾವಾಗೂ ಅಂಥ ಕಂಪ್ನಿದಿಂದ ದೂರನೇ ಇರ್ಬೇಕು. ಅದೇನಂತಂದ್ರೆ ಪ್ರಮೋಟರ್ಸ್ ಹೋಲ್ಡಿಂಗ್. ಪ್ರಮೋಟರ್ಸ್ ಹೋಲ್ಡಿಂಗ್ ಏನ್ರಿ ಕಂಪ್ನಿನಾಗ ಕಡಿಮೆ ಹಾಕೊಂತ ಹಾಕೊಂತ ಬಂತಂದ್ರೆ ವೀಕ್ಷಕರೇ ಅಂಥದ್ರಿಂದ ದೂರ ಇರ್ಬೇಕು. ನೋಡ್ಬೋದು ನೀವು, ಇದ ಸೇಮ್ ಎಕ್ಸಾಂಪಲ್ನ ಈ ಕಂಪ್ನಿನಾಗೂ ತಗೋತೇನೆ, Gensol engineering. ನಾವು ಪ್ರಮೋಟರ್ಸ್ ಹೋಲ್ಡಿಂಗ್ ನೋಡ್ರೆ ವೀಕ್ಷಕರೇ, ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೆರಡರನಾಗ ನೋಡ್ಬೋದ ಪ್ರಮೋಟರ್ಸ್ ಎಷ್ಟಿದ್ರ ಅಂತಂದ್ರೆ ಎಪ್ಪತ್ತೊಂದು ಪಾಯಿಂಟ್ ಒಂದು ಏಳು ಪರ್ಸೆಂಟೇಜ್ ಇದ್ರ. ಬಟ್ ವೀಕ್ಷಕರೇ, ಈಗ ಸದ್ಯ ನೋಡ್ಬೋದು ನೀವು sixty two point six six percentage ಇದಾರ.
ಅಂದ್ರೆ ಕಡಿಮೆ ಮಾಡ್ಯಾರ ಪ್ರಮೋಟರ್ ಸ್ಟೇಕ. ಅಂದ್ರೂ ವೀಕ್ಷಕರೇ ಅಷ್ಟೇನು ಹೆಚ್ಚು ಕೆಟ್ಟ ಪ್ರಭಾವ ಬೀಳಂಗಿಲ್ಲ. ಯಾಕಂದ್ರೆ ನಾನು ನಿಮಗೂ ಹೇಳ್ತಿರ್ತೇನೆ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಪ್ರಮೋಟರ್ಸ್ ಇದ್ರೆ ಆ ಕಂಪ್ನಿ ಚಲೋನ ಅಂತ ನಿಮಗೂ ಹೇಳ್ತಿರ್ತೇನೆ. ಇದ್ರಾಗ್ರೆ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚಿದಾರ ಮತ್ತೆ ಯಾಕೆ ಏನು ಫಾಲ್ಟ್ ಐತಿ ಕಂಪ್ನಿನ್ಯಾಗ ಅಂತ ನೀವು ಅಂತಿರ್ಬೋದ. ಅಲ್ಲೇ ಬರ್ತೈತೆ ವೀಕ್ಷಕರೇ ಎರಡನೇ ಪಾಯಿಂಟ್. ಎರಡನೇ ಪಾಯಿಂಟ್ ಏನಂತಂದ್ರೆ ವೀಕ್ಷಕರೇ, ಯಾವ ಕಂಪ್ನಿದ ಪ್ರಮೋಟರ್ಸ್ಗಳ ಶೇರ್ಗಳನ್ನು ಪ್ಲೆಜ್ ಮಾಡಿರ್ತಾರ ಅಂಥವ್ದ್ರಿಂದ ದೂರ ಇರ್ಬೇಕು. ನೋಡ್ಬೋದ ಇಲ್ಲಿ ಪ್ರಮೋಟರ್ಸ್ ನಿಮಗೆ ಕಾಣ್ತೈತಿ ಇಲ್ಲಿ ಎಷ್ಟು ಪರ್ಸೆಂಟೇಜ್ ಇದಾರ ಅಂತಂದ್ರೆ sixty two point six six percentage ಈಗ ಕರೆಂಟ್ ಇದಾರ. ಅಂದ್ರೆ ನಿಮಗೆ ಚಲೋ ಅನಿಸ್ತಿರ್ಬೋದ. ಬಟ್ ವೀಕ್ಷಕರೇ ನಾವಲ್ಲಿ ಪ್ಲೆಜ್ಡ್ ಪರ್ಸೆಂಟೇಜ್ ನೋಡ್ರ ಅದ್ರಾಗ ಎಂಬತ್ತೊಂದು ಪಾಯಿಂಟ್ ಏಳು ಪರ್ಸೆಂಟೇಜ ಪ್ಲೆಜ್ನ ಮಾಡ್ಯಾರ. ಎಂಬತ್ತು ಪರ್ಸೆಂಟ್ಗಿಂತನೂ ಹೆಚ್ಚು ವೀಕ್ಷಕರೇ ಈ ಕಂಪ್ನಿದ ಪ್ರಮೋಟರ್ಸ್ ತಮ್ಮ ಶೇರ್ಗಳನ್ನು ಪ್ಲೆಜ್ ಮಾಡ್ಯಾರ. ಪ್ಲೆಜ್ ಅಂತಂದ್ರೆ ಒತ್ತೆ ಇಟ್ಟಾರ, ಒತ್ತೆ ಇಟ್ಟತ್ರಲೇ ಲೋನ್ ತೊಗೊಂಡಾರ ಅಂತಂದ್ರೆ ಇಲ್ಲೇ ನಮಗೆ ಗುರ್ತಾಗ್ಬಿಡ್ತೈತಿ ತುಡುಗಿದಾನ ಈ ಪ್ರಮೋಟರ್ ಅಂತ. ಯಾಕಂತಂದ್ರೆ ವೀಕ್ಷಕರೇ ಯಾವಾಗನು ಯಾವುದು ಪ್ರಮೋಟರ್ ತಂದ ಸ್ಟೇಕನ್ನು ಕಡಿಮೆ ಮಾಡಂಗಿಲ್ಲ ಒಂದು ಕಂಪ್ನಿ ಮ್ಯಾಗ ವಿಶ್ವಾಸ ಇದ್ರ, ಮತ್ತು ತಂದೇನು ಸ್ಟಾಕ್ಗಳಿದಾವ ಏನು ಶೇರ್ಗಳಿದಾವ ಅದನ್ನು ನಾನು ಯಾವಾಗನು ಪ್ಲೆಜ್ಜ ಮಾಡಂಗಿಲ್ಲ. ಇವೆರಡರನ್ಯಾಗನು ವೀಕ್ಷಕರು ಯಾವುದ್ರೆ ಒಂದು ಅಥವಾ ಎರಡು ಮಾಡತನಂತಂದ್ರೆ ತಿಳ್ಕೊಂಬಿಡೋದ ಈ ಕಂಪ್ನಿನ್ಯಾಗ ಏನೋ ಒಂದು ಕೆಟ್ಟ ನಡೆದೈತಿ, ಈ ಕಂಪ್ನಿದ ಪ್ರಮೋಟರ್ಸ್ ಅಷ್ಟೇನು ಸರಿ ಇಲ್ಲ ಅಂತ ನೀವು ಎಕ್ಸಿಟ್ ತೊಗೋಬೋದು ಆ ಕಂಪ್ನಿನಾಗಿಂದ. ಈಗ ಬರೀ ವೀಕ್ಷಕರೇ ನಿಮಗೆ ಇವೆಲ್ಲ ಪಾಯಿಂಟ್ ರೇ ತಿಳಿದೈತೆ ಅನಿಸ್ತೈತಿ. ಇವು ಎರಡು ಪಾಯಿಂಟ್ ರೀ ಭಾಳ ಮೇನ್ ರೀ, ಇದು ನಿಮ್ಮ ತಲೆಯಾಗಿರಲಿ. ಈಗ ಬರೀ ನೆಕ್ಸ್ಟ್ ಪಾಯಿಂಟ್ ತಿಳ್ಕೊಳ್ಳೋಣ ವೀಕ್ಷಕರೇ. ಮೂರನೇ ಪಾಯಿಂಟ್ ಏನಂತಂದ್ರೆ ಯಾವ ಕಂಪ್ನಿನ್ಯಾಗ ಹೆಚ್ಚು ಸಾಲ ಐತಿ ಅಂಥ ಕಂಪ್ನಿಗಳಿಂದ ದೂರಿರಿ. ವೀಕ್ಷಕರೇ ಸಾಲಾನು ಭಾಳ ಇಂಪಾರ್ಟೆಂಟ್ ಆಗ್ತೈತ್ರಿ. ಈಗ ನಾವು ಇದ gensol engineering ಈ ಕಂಪ್ನಿದ್ ನಾವು ಸಾಲ ನೋಡ್ರ ನೋಡ್ಬೋದು ನೀವು ಬಾರೋಯಿಂಗ್ ಎಷ್ಟೈತೆ ಅಂತಂದ್ರೆ ವೀಕ್ಷಕರೇ ಹದಿಮೂರು ನೂರ ಎಪ್ಪತ್ತೆರಡು ಕೋಟಿ ಸಾಲ ಐತಿ. ಹದಿಮೂರು ನೂರ ಎಪ್ಪತ್ತೆರಡು ಕೋಟಿ ಸಾಲ ಐತ್ರಿ. ಮತ್ತು ಅವ್ರ ಕಡೆ ಕ್ಯಾಶ್ ಅಂತಂದ್ರೆ ರಿಸರ್ವ್ನ ನಮಗೆ ಗೊತ್ತಾಗ್ತೈತಿ ಕ್ಯಾಶ್ ಎಷ್ಟಾವ ಅಂತ ನೋಡ್ಬೋದು. ಅವ್ರದ್ದು ರಿಸರ್ವ್ ಈಗ ಕರೆಂಟ್ ಐದುನೂರ ಐವತ್ತೊಂದು ಕೋಟಿ ರಿಸರ್ವ್ ಐತಿ ಅಂತಂದ್ರೆ ರಿಸರ್ವ್ಕ್ಕಿಂತ ಹೆಚ್ಚು ಸಾಲ ಐತ್ರಿ ವೀಕ್ಷಕರೇ, ಡಬಲ್ಕಿಂತ ಹೆಚ್ಚು ಸಾಲ ಐತಿ ಅಂದ್ರೆ ವೀಕ್ಷಕರೇ ಇದೊಂದು ರೆಡ್ ಫ್ಲ್ಯಾಗ್, ಇದೊಂದು ಕೆಟ್ಟ ಕಂಪ್ನಿ ಐತಿ ಅಂತ ನಮಗೆ ಗುರ್ತಾಗ್ಬಿಡ್ತೈತಿ. ಅನಾನ ಯಾವಾಗೂ ನಾ ನಿಮಗೆ ಹೇಳ್ತೇನೆ ಸಾಲ ಇದ್ದಿದ್ದು ಕಂಪ್ನಿಗಳ್ನಾಗ ಹೂಡಿಕೆ ಮಾಡಕನ ಹೋಗ್ಬೇಡ್ರಿ. ಯಾಕಂತಂದ್ರೆ ಕೆಟ್ಟ ಪರಿಸ್ಥಿತಿ ಬಂತಂದ್ರೆ ಅವಕ್ಕೆ ಸರ್ವೈವ್ ಮಾಡೋಕ್ಕೂ ಆಗಂಗಿಲ್ಲ. ಮತ್ತು ಇಲ್ಲಿ ನಿಮಗೆ ಕಂದ ಬರ್ತೈತಿ ಯಾವಾಗಲೂ ವೀಕ್ಷಕರೇ ಚಲೋ ವ್ಯಕ್ತಿ ನಿಮಗೆ ಗುರ್ತೈತಿ, ಚಲೋ ವ್ಯಕ್ತಿ ಯಾವಾಗಲೂ ಸಾಲ ಮಾಡಂಗಿಲ್ಲ. ನಾರ್ಮಲ್ ಒಂದು ಫ್ಯಾಮಿಲಿ ಇರ್ತೈತಿ, ಚಲೋ ಫ್ಯಾಮಿಲಿ ಇದ್ರೆ ಹೆಚ್ಚು ಸಾಲ ಮಾಡಂಗಿಲ್ಲ ರೀ. ಅದ ವೀಕ್ಷಕರೇ ಒಬ್ರೊಬ್ರು ಕೆಟ್ಟ ಫ್ಯಾಮಿಲಿ ಇರ್ತಾರೆ, ಫುಲ್ ಕುಡಿತಿರ್ತಾರೆ, ಇದು ಮಾಡ್ತಿರ್ತಾರೆ, ಅಂಥ ಫ್ಯಾಮಿಲಿಗಳ್ದ ಸಾಲ ಭಾಳ ಆಗಿರ್ತೈತಿ. ಅಂದ್ರೆ ಅಲ್ಲಿ ಗುಣ ಗುರ್ತಾಗ್ಬಿಡ್ತೈತಿ. ನಾನು ಕಂಪ್ನಿದು ಹೆಚ್ಚು ಸಾಲ ಇದ್ರೆ ಆ ಕಂಪ್ನಿದು ಪ್ರಮೋಟರ್ ಗುಣ ಅಷ್ಟು ಸರಿ ಇಲ್ಲ ಅಂತ ನಮಗೆ ಅಲ್ಲೇ ಗುರ್ತಾಗ್ಬಿಡ್ತೈತಿ. ಅನಾನ ಇದು ಪಾಯಿಂಟ್ ನಿಮ್ದು ತಲೆಯಾಗಿರ್ಲಿ ವೀಕ್ಷಕರೇ. ಹೆಚ್ಚು ಸಾಲ ಇದ್ದಿದ್ದು ಕಂಪ್ನಿಗಳಿಂದನೂ ದೂರ ಇರೋದನ್ನ ಬೆಸ್ಟ್ ಅಂತ ನಮಗೆ ಈ ಎಕ್ಸಾಂಪಲ್ ಏನು ನಮಗೆ ಗುರ್ತಾಗ್ತೈತಿ. ಈಗ ಬರೀ ವೀಕ್ಷಕರೇ ನಾಲ್ಕನೇ ಪಾಯಿಂಟ್ ತಿಳ್ಕೊಳ್ಳೋಣ. ವೀಕ್ಷಕರೇ ನಾಲ್ಕನೇ ಪಾಯಿಂಟ್ ಏನಂತಂದ್ರೆ ರಿಲೇಟೆಡ್ ಪಾರ್ಟಿ ಟ್ರಾನ್ಸಾಕ್ಷನ್ ಆಗತ್ತಿದ್ರ ಅಂತ ಕಂಪ್ನಿದಿಂದನೂ ದೂರಿರಿ. ರಿಲೇಟೆಡ್ ಪಾರ್ಟಿ ಟ್ರಾನ್ಸಾಕ್ಷನ್ ಅಂದ್ರೆ ಏನಂತ ಹೇಳ್ತೇನೆ ನೋಡ್ರಿ, ಅದು ಫಸ್ಟ್ ತಿಳ್ಕೊರಿ. ರಿಲೇಟೆಡ್ ಪಾರ್ಟಿ ಟ್ರಾನ್ಸಾಕ್ಷನ್ ಅಂತಂದ್ರೆ ಈಗ ಒಂದು ಕಂಪ್ನಿ ಐತಿ, ಒಂದು ಯಾವುದೇ ಗ್ರೂಪದ ಕಂಪ್ನಿ ಐತಿ ಅಂತ ತಿಳ್ಕೊರಿ. ಅದ ಗ್ರೂಪದ ಇನ್ನೊಂದು ಕಂಪ್ನಿ ಇರ್ತೈತಿ, ಸಬ್ಸಿಡ್ರಿ ಕಂಪ್ನಿ ಅಂತೀವಲ್ಲ ರೀ. ಅನಾನ ವೀಕ್ಷಕರೇ ಒಂದು ಕಂಪ್ನಿದ ಇನ್ಕಮ್ ಬಂದಿರ್ತೈತಿ, ಒಂದು ಕಂಪ್ನಿ ರೊಕ್ಕ ಗಳಿಸಿರ್ತೈತಿ, ಆ ರೊಕ್ಕನ ಬೇರೆ ಕಂಪ್ನಿ ಅವ್ರದ್ದು ಯಾವ ಸಬ್ಸಿಡ್ರಿ ಇರ್ತೈತಿ ಅಂಥ ಕಂಪ್ನಿನಾಗ ಸಾಲದ ಮುಖಾಂತರ ಕೊಡತಾರೋ ಅಥವಾ ಹಂಗೆ ಕೊಡತಾರೋ, ಅದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತ್ರಿ. ಇದು gensol engineering ವೀಕ್ಷಕರೇ ಕಂಪ್ನಿ ಈ ಥರ ಮಾಡೈತಿ. ಅವರು ಗ್ರೂಪ್ದು ಕಂಪ್ನಿಗಳು ಇದಾವ, ಅದ್ರಾಗ ಇವರು ರೊಕ್ಕ ಈ ಕಂಪ್ನಿದು ರೊಕ್ಕ ಅವರು ಕೊಟ್ಟೈತಿ. ಅನಾನ ಈ ಥರ ವೀಕ್ಷಕರೇ ಏನ್ರ ಕೊಡಾತ್ರ ಇದು ಒಂದು ದೊಡ್ಡ ರೆಡ್ ಫ್ಲಾಗ್ ಆಗ್ತೈತಿ. ಇದು ಹೆಂಗೆ ನಾವು ಕಂಡು ಹಿಡಿಬೋದು ಅಂತಂದ್ರೆ ಕಂಪ್ನಿದ ಆನ್ಯುವಲ್ ರಿಪೋರ್ಟ್ನಾಗ ಹೋಗಿ ವೀಕ್ಷಕರೇ ರಿಲೇಟೆಡ್ ಪಾರ್ಟಿ ಡಿಸ್ಕ್ಲೋಜರ್ ಅಂತ ಇರ್ತೈತಿ ಅಥವಾ ನೋಟ್ಸ್ ಟು ಅಕೌಂಟ್ ಅಂತ ಇರ್ತೈತಿ, ಹತ್ರ ನಮಗೆ ಕಂಡು ಬರ್ತೈತಿ ಆನ್ಯುವಲ್ ರಿಪೋರ್ಟ್ನಾಗ. ಅಲ್ಲಿ ಹೋಗಿ ನೀವು ನೋಡ್ಬೋದು. ಅಲ್ಲಿ ಹೋಗಿ ವೀಕ್ಷಕರೇ ಈ ಥರ ಏನ್ರ ವ್ಯವಹಾರ ಆಗತ್ತಿದ್ರ ಅಂಥ ಕಂಪ್ನಿದಿಂದನೂ ದೂರ ಇರೋದ ಭಾಳ ಚಲೋ. ಮತ್ತು ವೀಕ್ಷಕರೇ ಲಾಸ್ಟ್ ಪಾಯಿಂಟ್ ಏನಂತಂದ್ರೆ ಅಗ್ರೆಸಿವ್ ಗೈಡೆನ್ಸ್. ಕಂಪ್ನಿದ ಪ್ರಮೋಟರ್ಸ್ ಅಗ್ರೆಸಿವ್ ಗೈಡೆನ್ಸ್ ಕೊಟ್ರ, ಈಗ ಎಕ್ಸಾಂಪಲ್ ನಾವು ಹಂಗೆ ಮಾಡ್ತೇವೆ ಹಿಂಗೆ ಮಾಡ್ತೇವೆ, ಇಷ್ಟು ಸೋಲಾರ್ ಪ್ಲಾಂಟ್ ಹಚ್ತೇವೆ, ನಾವು ಟೆಸ್ಲಾಗತ್ಲಿ ಕಂಪ್ನಿ ಆಗ್ತೇವೆ, ಈ ಕಾರ್ಗಳನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ನಾವು ಹೈಡ್ರೋಜನ್ನಾಗೂ ಇಳಿತೇವೆ, ಯಾಕಂದ್ರೆ ಗೌರ್ಮೆಂಟಿಗೆ ಹೈಡ್ರೋಜನ್ ಬಗ್ಗೆ ಮಾತಾಡತೈತಿ. ಹಂಗೆ ವೀಕ್ಷಕರೇ ದೊಡ್ಡ ದೊಡ್ಡ ಕನಸು ಏನ್ರೆ ಇನ್ವೆಸ್ಟರ್ಸಿಗೆ ಯಾವ್ರೆ ಪ್ರಮೋಟರ್ಸ್ ತೋರ್ಸಿರಂತಂದ್ರೆ ಅಂಥ ಕಂಪ್ನಿದಿಂದನೂ ದೂರ ಇರೋದ. ಯಾಕಂದ್ರೆ ವೀಕ್ಷಕರೇ ಅಂಥ ಪ್ರಮೋಟರ್ಸ್ ಏನು ಮಾಡ್ತಾರೆ ಅಂತಂದ್ರೆ ಇನ್ವೆಸ್ಟರ್ಸ್ ಕನಸು ತೋರಿಸ್ತಾರ ಮತ್ತು ಇನ್ವೆಸ್ಟರ್ ರೊಕ್ಕ ತೊಗೊಂಡ ಈ ಥರ ಸ್ಕ್ಯಾಮ್ ಮಾಡ್ತಾರೆ. ಅನಾನ ವೀಕ್ಷಕರೇ ನಿಮಗೆ ಅನ್ಸಿತ್ತ ಇವೇನು ಒಗ್ಯಾತ ಅನ್ಪ ಇದೇನು ಆಗೋ ಸಾಧ್ಯ ಇಲ್ಲ ಹಂಗೆ ಹಿಂಗೆ ಏನ್ರೆ ಅನ್ಸತ್ತಂದ್ರೆ ಅಂಥದ್ರಿಂದನೂ ದೂರಿರಿ. ಅಗ್ರೆಸಿವ್ ಗೈಡೆನ್ಸ್ ಕೊಡ್ತಿರ್ತಾರೆ ಅಂಥ ಪ್ರಮೋಟರ್ಸ್ದಿಂದನೂ ದೂರಿರಿ, ಅಂಥ ಕಂಪ್ನಿದಿಂದನೂ ದೂರಿರಿ. ವೀಕ್ಷಕರು ಇವೆಲ್ಲ ಪಾಯಿಂಟ್ಸ್ಗಳನ್ನ ಫಾಲೋ ಮಾಡ್ರೆ ಇಂಥ ಕಂಪ್ನಿದಿಂದ ನೀವು ದೂರ ಆಗ್ಬೋದಾ. ಯಾಕಂತಂದ್ರೆ ಮೇನ್ ಕೆಟ್ಟ ಕಂಪ್ನಿಗಳದ್ದು ಮೇನ್ ಇವ ಎಲ್ಲ ಪಾಯಿಂಟ್ಸ್ಗಳು ಇರ್ತಾವ. ಈ ಥರ ಯಾವುದೇ ಒಂದು ಪಾಯಿಂಟ್ಸ್ ಇದ್ರೆ ಅಂಥ ಕಂಪ್ನಿದಿಂದ ದೂರ ಇರೋದನ್ನ ಒಬ್ಬ ಚಲೋ ಇನ್ವೆಸ್ಟರ್ಸ್ ವೀಕ್ಷಕರೇ ಲಕ್ಷಣ. ಇದು ನಿಮ್ದು ತಲೆಯಾಗಿರಲಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ಎಲ್ಲ ಡೀಟೇಲ್ದಾಗ ಗುರ್ತಾಯ್ತಂತ ನನಗನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕಂಟೆಂಟ್ನ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.